Hello beautiful people, welcome back to God Mindset and Manifestation. So ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಅಫರ್ಮೇಷನ್ಗಳು, ಓಕೆ, ಈ ಒಂದು ಅಫರ್ಮೇಷನ್ನ ನೀವು ಬಳಸಿದ್ದೇ ಆದ್ರೆ, ಅಂದ್ರೆ ಪ್ರತಿದಿನ ನೀವು ಹೇಳ್ಕೊಂಡ್ರೆ ನಿಮ್ಮಲ್ಲಿ ತುಂಬಾ ಬದಲಾವಣೆ ಆಗುತ್ತೆ, ತುಂಬಾ ಇನ್ಸ್ಟೆಂಟ್ ಆಗಿ ನಾನು ಹೇಳ್ತಿರೋದು. ಓಕೆ, ಅಂದ್ರೆ ಇಲ್ಲಿ ಪವರ್ ಆಫ್ ನೌನ ಬಗ್ಗೆ ನಾನು ಹೇಳ್ತಾ, ಅಂದ್ರೆ ನಿಮ್ಮ ಅಫರ್ಮೇಷನ್ಗಳು ಯಾವಾಗ್ಲೂ ಕೂಡ ಈ ಒಂದು ಮೂಮೆಂಟ್ ಅಲ್ಲಿ, ಅಂದ್ರೆ ಇನ್ this moment ಅದು ನನಗೆ ಮ್ಯಾನಿಫೆಸ್ಟ್ ಆಗ್ತಿದೆ ಅನ್ನೋ ರೀತಿಯಲ್ಲಿ ಇರಬೇಕು. ಓಕೆ, ಅಂದ್ರೆ ನಿಮ್ಮ ಡಿಸೈರ್ಸ್ಗಳು ಏನೇ ಇರ್ಬೋದು, ನಿಮ್ಮ ಗೋಲ್ಸ್ಗಳು ಏನೇ ಇರ್ಬೋದು, ನೀವು ಈ ರೀತಿಯಾಗಿ ಅಫರ್ಮೇಷನ್ ಹೇಳ್ಕೊಂಡಾಗ ನಿಮ್ಮಲ್ಲಿ ಅದ್ಭುತವಾದ ಬದಲಾವಣೆಯನ್ನ ಕಾಣ್ತೀರಾ. ಓಕೆ, ಮೊದಲನೇದಾಗಿ ನಾನು ನಿಮ್ಗೆ ಇಲ್ಲಿ ಸೆಟ್ ಆಫ್ ಲಿಸ್ಟ್ ನ ಮಾಡ್ಕೊಂಡಿದ್ದೀನಿ ಅಫರ್ಮೇಷನ್. ನಿಮ್ಗೆ ಸಾಧ್ಯ ಆದ್ರೆ ಇದನ್ನ ನೋಟ್ನ ಮಾಡ್ಕೊಳ್ಳಿ. ಮ್ಯಾನಿಫೆಸ್ಟ್ ಎನಿಥಿಂಗ್, ನಿಮ್ಗೆ ಯಾವ್ದು ಬೇಕು ಎಲ್ಲವನ್ನು ಕೂಡ ಮ್ಯಾನಿಫೆಸ್ಟ್ ಮಾಡ್ಲಿಕ್ಕೆ ಸಾಧ್ಯ ಇದೆ. Now affirmation, manifest anything now affirmation. ಮೊದಲನೇದಾಗಿ, everything always working out in my favour, ಅಂದ್ರೆ ಎಲ್ಲವೂ ಕೂಡ ನನ್ನ ಪರವಾಗಿ ನಡೀತಾ ಇದೆ. ಅಂದ್ರೆ ನಿಮ್ಮಲ್ಲಿರೋ ಭಯವನ್ನ ಬಿಟ್ಟು, ಸಂಶಯವನ್ನ ಬಿಟ್ಟು, ಎಲ್ಲವನ್ನ ಬಿಟ್ಟು ಪ್ರತಿಯೊಂದು ಕೂಡ ನನ್ನ ಪರವಾಗಿ ಈ ಕ್ಷಣ ನಡೀತಿದೆ ನಾವು ಈಗ. ಓಕೆ, ಈಗ ನೀವು ಮ್ಯಾನಿಫೆಸ್ಟ್ ನ ಮಾಡ್ತಿರ್ತೀರಲ್ವಾ, ಪ್ರೊಸೆಸ್ ನ ಮಾಡ್ತಿರ್ತೀರಲ್ವಾ, ನೀವು ಏನೇ ರಿಸಲ್ಟ್ ನ ಪಡಿಬೇಕಂತ ಹೇಳಿದ್ರೆ ಆ ಒಂದು ಕ್ಷಣ, ಹೌದಲ್ವಾ, ಒಂದು ಈ ಟೈಮಲ್ಲಿ ರಿಸಲ್ಟ್ ಬರುತ್ತೆ ಈ ರೀತಿ ಎಲ್ಲ ಹೇಳ್ತಾರಲ್ವಾ. ಅಂದ್ರೆ ನೋಡಿ, ಅದು ಕೂಡ ಒಂದು ಕ್ಷಣನೇ ತಾನೆ. ಅಂದ್ರೆ ಯಾವ ಒಂದು ಮೂಮೆಂಟ್ ಅಲ್ಲಾದ್ರೂ ಕೂಡ ನಿಮ್ಗೆ ಅದು ವರ್ಕೌಟ್ ಆಗ್ಬಿಡ್ಬೋದು. ಈಗ ನೀವು ಜಾಬ್, ಓಕೆ, ನಿಮ್ಗೆ ಒಂದ್ ಮೇಲ್ ಬರ್ಬೋದು, ಓಕೆ you are selected ಅಂತ. ಅಥವಾ ನೀವೊಂದು ಸಮೃದ್ಧಿ ಆ ಒಂದು ಕನೆಕ್ಷನ್ ಹೊಂದ್ಕೊಂಡಿರ್ತೀರ ಅನ್ಕೊಳ್ಳಿ. ಆಗ ನೀವು everything workout in my favour ಅಂತ ಅನ್ಕೊಂಡಾಗ ಇಮಿಡಿಯೇಟ್ ಆಗಿ ನಿಮ್ಗೆ ಯಾವ್ದೋ ಒಂದ್ ಮೂಲಕ ಹಣ ಬರ್ಬೋದು, ನಿಮ್ಗೆ ಜಾಬ್ ಇಮಿಡಿಯೇಟ್ ಆಗ್ಬೋದು, ನಿಮ್ಗೆ ಸಮೃದ್ಧಿ ಬರ್ಬೋದು, ಅಥವಾ ನೀವು ಏನೋ ಒಂದು ಅನ್ಕೊಂಡಿದ್ರಿ ಆ ಒಂದು ಕೆಲಸ ಬೇಗನೆ ಆಗ್ಬೋದು. ಸೊ ಹಾಗಾಗಿ ನೀವು everything always working out in my favour ಅನ್ನೋದನ್ನ ಹೇಳ್ಕೊಳ್ಳಿ, ತುಂಬಾ ಬದಲಾವಣೆಯನ್ನ ಕಾಣ್ತೀರಾ. ಎರಡನೇದಾಗಿ, I am open and ready to receive amazing opportunity now. ಯಾವಾಗೆಲ್ಲ ಈ ರೀತಿ ಹೇಳ್ಕೊಂಡಿರ್ತೀರಾ, ಪ್ರತಿಯೊಂದು ಅಪರ್ಚುನಿಟಿಯನ್ನು ಕೂಡ ನನ್ನ ಕಡೆಗೆ ಬರ್ತಿದೆ. ಏನು, I am open and ready to receive, ನಾನು ಎಲ್ಲಾ ರೀತಿಯ ಅಪರ್ಚುನಿಟಿನ ರಿಸೀವ್ ಮಾಡ್ಕೊಳ್ಳೋದಕ್ಕೆ ನಾನು ರೆಡಿ ಇದ್ದೀನಿ. ಓಕೆ, ಅಂದ್ರೆ ಈ ರೀತಿಯಾಗಿ ನೀವು ಹೇಳ್ಕೊಂಡಾಗ ನಿಮಗೆ, ಓಕೆ, ನೀವು ಏನನ್ನಾದ್ರೂ ಮ್ಯಾನಿಫೆಸ್ಟ್ ನ ಮಾಡ್ತಾ ಇರಿ, ಓಕೆ, ಎಲ್ಲವೂ ಕೂಡ ಆ ಒಂದು ಅಪರ್ಚುನಿಟಿಗಳು ಕೂಡ ನಿಮ್ಗೆ ಬೇಗ ಬೇಗನೆ ಅದು ಸಿಗೋದಕ್ಕೆ ಶುರುವಾಗುತ್ತೆ. ಕ್ಲಿಯರ್ ಆಗ್ತಿದೆಯಲ್ಲ ನಿಮ್ಗೆ? ನೋಡಿ, ಯಾವಾಗ್ಲೂ ಕೂಡ ಯಾವುದೇ ಒಂದು ಅಫರ್ಮೇಶನ್ ನ ಹೇಳ್ಕೊಬೇಕಾದ್ರೆ ನೌನ ಆಡ್ ಮಾಡ್ಕೊಂಡಾಗ ನೀವು ಇನ್ this moment now, okay, ಅಂದ್ರೆ ಇದನ್ನೆಲ್ವಾ ನಾನು ಹೇಳ್ತಿರೋದು, I am open and ready to receive amazing opportunity now. Okay, ನಾನು ಎಲ್ಲಾ ರೀತಿಯ ಆಪರ್ಚುನಿಟಿಗಳನ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೆ ನಾನು ರೆಡಿ ಇದ್ದೀನಿ. ಈ ರೀತಿ ಹೇಳ್ಕೊಂಡಾಗ ಇನ್ಸ್ಟಂಟ್ ಆಗಿ ಶಿಫ್ಟ್ ಆಗ್ತೀರಾ. ನೆಕ್ಸ್ಟ್ ನೋಡೋದಾದ್ರೆ, my dreams are manifesting before my eyes now. ನೋಡಿ, ನಿಮ್ಮ ಎಲ್ಲಾ ಡಿಸೈರ್ಸ್ಗಳು, ಡ್ರೀಮ್ಸ್ಗಳು ಅವು ಬರೀ ಕಲ್ಪನೆಗಳಲ್ಲ, ಎಲ್ಲವೂ ಕೂಡ ನಿಮ್ಮ ಒಳಗಿನ ಅನುಭವಗಳ ಸಾಧ್ಯತೆ. ಅರ್ಥ ಆಗ್ತಿದೆಯಲ್ಲ? ಅವು ನನ್ನ ಅನುಭವದ ಭಾಗವಾಗ್ತಿದೆ ಎಂಬ ದೃಢತೆ. ನೋಡಿ, ನಿಮ್ಗೆ ಆ ದೃಢತೆ ಇದ್ದಾಗ ಎಲ್ಲವನ್ನು ಕೂಡ ನೀವು ಈಸಿಯಾಗಿ ಎಫರ್ಟ್ಲೆಸ್ ಆಗಿ ಪಡಿತೀರಾ. ಅಂದ್ರೆ ಏನು, ಆ ಒಂದು ಕನಸು ಏನಿದೆ ಅದನ್ನ ಈ ಕ್ಷಣದಲ್ಲೇ ನೀವು ಮ್ಯಾನಿಫೆಸ್ಟ್ ಮಾಡೋಷ್ಟು ಪವರು ನಿಮ್ಮ ಬಳಿ ಇದೆ. ನೋಡಿ, ಏನನ್ನ ಆಡ್ ಮಾಡ್ಬೇಕು ಯಾವಾಗ್ಲೂ ಕೂಡ now, present. ನಿಮ್ಮ ಕನಸುಗಳು ಕೂಡ ಈ ಕ್ಷಣದಲ್ಲಿ ಮ್ಯಾನಿಫೆಸ್ಟ್ ಆಗೋ ಸಾಧ್ಯತೆ ಸಾಕಷ್ಟು ಇದೆ. ಅದನ್ನ ಹೇಳೋದು ಮಿರಾಕಲ್ ಅಂತ ಹೇಳೋದು. ಓಕೆ, ಅಂದ್ರೆ ನೀವು ಆ ಒಂದು ಮಿರಾಕಲಸ್ ಮೈಂಡ್ ಸೆಟ್ ನ ಇಟ್ಕೊಬೇಕು. ಆ ಒಂದು ಮಿರಾಕಲಸ್ ಮೈಂಡ್ ಸೆಟ್ ನ ಇಟ್ಕೋಬೇಕಂತ ಹೇಳಿದ್ರೆ ಈ ರೀತಿಯಾದ ಪವರ್ಫುಲ್ ಅಫರ್ಮೇಶನ್ಗಳನ್ನ ಬಳಸಬೇಕು. ಗ್ರಾಟಿಟ್ಯೂಡ್ ನ ಬಗ್ಗೆ ಹೇಳ್ಬೇಕಾದ್ರೆ ಹೀಲಿಂಗ್ಗೆ ತುಂಬಾ ಅನುಕೂಲ ಮಾಡುತ್ತೆ ಅಂತ ಹೇಳ್ತೀನಲ್ವಾ. ನೋಡಿ, ಇಲ್ಲಿ I am extremely grateful for what I have in my life now. ಅಂದ್ರೆ ನಾನು ಈಗೆಲ್ಲ ಏನೆಲ್ಲ ಪಡ್ಕೊಂಡಿದ್ದೀನಿ ಎಲ್ಲದಕ್ಕೂ ಕೂಡ ನಾನು ಗ್ರೇಟ್ಫುಲ್ ಆಗಿದ್ದೀನಿ. Because ನೋಡಿ, ಯಾವಾಗೆಲ್ಲ ನೀವು ಈ ರೀತಿಯ ಒಂದು ಭಾವನ ಹೊಂದುತ್ತೀರಾ, ನಿಮ್ಮಲ್ಲಿ ಆ ಕೊರತೆ ಅನ್ನೋದು ಇರೋದಿಲ್ಲ. ನಿಮ್ಮ ಹತ್ರ ಏನೆಲ್ಲ ಇದೆ ಅದಕ್ಕೆಲ್ಲ ಕೃತಜ್ಞರಾಗೋದ್ರಿಂದ ನಿಮ್ಮಲ್ಲಿ ಕೊರತೆ ಇಲ್ಲ ಅನ್ನೋದು ಭಾವ ಬರುತ್ತೆ ನಿಮ್ಗೆ. ಅಂದ್ರೆ ಅರ್ಥ ಏನು, ನಾನು ಸಮೃದ್ಧಿಯಲ್ಲೇ ಇದ್ದೇನೆ, ಅಂದ್ರೆ ನನ್ನ ಬಳಿ ಸಾಕಷ್ಟಿದೆ, ನಾನು ಇನ್ನೂ ಹೆಚ್ಚಿನದನ್ನ ಪಡಿತೀನಿ ಎಂಬ ಭಾವ. ಓಕೆ, ನೋಡಿ, ಈ ಎಲ್ಲ ಅಫರ್ಮೇಷನ್ಸ್ಗಳು ಎಷ್ಟು ಶಿಫ್ಟ್ನ ಮಾಡುತ್ತೆ ಗೊತ್ತಾ ನಿಮ್ಮ ಒಂದು ಮೈಂಡ್ನ, ಅಂದ್ರೆ ನಿಮ್ಮ ಇನ್ನರ್ ಸ್ಟೇಟ್ನ ಇಮಿಡಿಯೇಟ್ ಆಗಿ ಶಿಫ್ಟ್ನ ಮಾಡುತ್ತೆ. ಈ ಅಫರ್ಮೇಷನ್ಗಳು ನೀವು ಪದೇ ಪದೇ ರಿಪೀಟೆಡ್ ಆಗಿ ಹೇಳ್ಕೊಂಡಾಗ ನಿಮ್ಮಲ್ಲಿ ಸಾಕಷ್ಟು ಬದಲಾವಣೆ ಆಗುತ್ತೆ, ಅಂದ್ರೆ ಇನ್ಸ್ಟಂಟ್ ಶಿಫ್ಟ್ ಆಗುತ್ತೆ. ಎಲ್ಲವೂ ಕೂಡ ನಾವು ಏನ್ ಹೇಳ್ಕೊಂಡ್ರಿ, everything workout for me now. Okay, ಪ್ರತಿಯೊಂದು ಕೂಡ ನನ್ನ ಪರವಾಗಿ ಈ ಕ್ಷಣ ನಡೀತಿದೆ, ಎಲ್ಲವೂ ಕೂಡ ನನ್ನ ಪರವಾಗಿ ಆಗ್ತಿದೆ ಅನ್ನೋ ಒಂದು state. I am open and ready to receive. ನಾನು ಪ್ರತಿಯೊಂದು ಕೂಡ ನಾನು ರೆಡಿ ಆಗಿದ್ದೀನಿ ರಿಸೀವ್ ಮಾಡ್ಕೊಳ್ಳೋದಕ್ಕೆ. ಎಲ್ಲ ಆಪರ್ಚುನಿಟೀಸ್ಗಳು ಬರ್ತಿದೆ, ನಾನು ಅದನ್ನ ರೆಡಿ ಇದ್ದೀನಿ ನಾನು ರಿಸೀವ್ ಮಾಡ್ಕೊಳ್ಳೋದಕ್ಕೆ. ಓಕೆ, ಅಂದ್ರೆ ಏನು, great things are coming to me now. Okay, ಎಲ್ಲ ಅದ್ಭುತವಾದ ವಿಚಾರಗಳು, ವಿಷಯಗಳು ನನ್ನ ಬಳಿ ಬರ್ತಾ ಇದೆ ಇವಾಗ. Okay, so my dreams are manifesting. ಈಗ ಈ ಕ್ಷಣ ನನಗೆ ನಡಿಬಹುದು, ನಡೀತಿದೆ ಅನ್ನೋ ಭಾವ. ಓಕೆ, ಅಂದ್ರೆ ನೀವು ಯಾವಾಗ my dreams are manifesting before my eyes now, okay, ಈಗ ಆಗುತ್ತೆ, ಈ ಕ್ಷಣ ಆ ಒಂದು ಮಿರಾಕಲ್ ಆಗುತ್ತೆ, ಎಲ್ಲವೂ ಕೂಡ ಈ ಕ್ಷಣದಲ್ಲೇ ಅಲ್ವಾ ಆಗೋದು, ಈ ಕ್ಷಣದಲ್ಲೇ ಅಲ್ವಾ ಜರುಗೋದು. ಅಂದ್ರೆ ನೋಡಿ, ನೀವು ಈ ರೀತಿ ಎಲ್ಲ ಹೇಳ್ಕೊಂಡಾಗ ನಿಮ್ಮಲ್ಲಿ ಏನು ಆ ಒಂದು ಇನ್ನರ್ ಪವರ್ ಹೈ ಆಗುತ್ತೆ. ಓಕೆ, ನಿಮ್ಮ ಇನ್ನರ್ ಸ್ಟೇಟ್ ಹೈ ಆಗುತ್ತೆ, ನೀವು ಯಾವಾಗ್ಲೂ ಕಾನ್ಫಿಡೆಂಟ್ ಆಗಿರ್ತೀರಾ. ಕ್ಲಿಯರ್ ಆಗ್ತಿದೆಯಲ್ಲ ನಿಮ್ಗೆ? ಜೊತೆಗೆ I am extremely grateful for everything I have it now. Okay, ನನ್ನ ಒಂದು ಲೈಫಲ್ಲಿ ಏನೆಲ್ಲ ಇದೆ ಅದಕ್ಕೆ ನಾನು ಕೃತಜ್ಞನಾಗಿದ್ದೇನೆ. ಅಂದ್ರೆ ನನ್ನಲ್ಲಿ ಆಲ್ರೆಡಿ ಸಾಕಷ್ಟಿದೆ, ನಾನು ಇನ್ನೂ ಹೆಚ್ಚಿನದನ್ನ ಪಡಿತೇನೆ ಎಂಬ ಭಾವ. ಓಕೆ, ಸೊ ಈ ಒಂದು ಅಫರ್ಮೇಷನ್ಗಳು ಹೇಗನ್ನಿಸ್ತು? ನಿಮ್ಮ ಫೇವ್ರೇಟ್ ಯಾವುದು ಈ ಒಂದು ಅಫರ್ಮೇಷನ್ಗಳಲ್ಲಿ? ಅಥವಾ ಈ ಎಲ್ಲ ಅಫರ್ಮೇಷನ್ಗಳನ್ನು ಬಳಸೋದಕ್ಕೆ ನೀವು ರೆಡಿ ಇದ್ದೀರಾ? ಹಾಗಿದ್ರೆ ಕಾಮೆಂಟಲ್ಲಿ ತಿಳಿಸಿ, ಎಸ್ ಅಂತ ಹೇಳಿ. ಓಕೆ, ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Love you, take care.